ನಿಮ್ಮ ಮದುವೆ ಯಾವಾಗ ಸರ್?
ಅದು ಅದೇ ಪ್ರಶ್ನೆನ ಎಲ್ಲ ಕಡೆ ಕೇಳಿ ಕೇಳಿ ಟಾರ್ಚರ್ ಕೊಡ್ತಾ ಇದ್ದಾರೆ. ಎಸ್ಪೆಷಲಿ ವಸಿಷ್ಠದೆಲ್ಲ ಆದಮೇಲೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ಆ ಪ್ರಶ್ನೆ ಕೇಳಬೇಡಿ, ನೋವಾಗುತ್ತೆ.
ಸರ್, ನಿಮ್ಗೂ ಗೊತ್ತಿತ್ತಾ ಸರ್ ಮುಂಚೆನೆ ವಸಿಷ್ಠ ಬರುತ್ತೆ?
ನೋವು ಯಾಕಾಗುತ್ತೆ?
ಇಲ್ಲಪ್ಪ, ನನಗೆ ಹೆಂಗೆ ಗೊತ್ತಿರುತ್ತೆ? ನನಗೂ ಗೊತ್ತಿರಲಿಲ್ಲ, ನನಗೂ ಸರ್ಪ್ರೈಸು ಸಿಗ್ಲಿ ಅಂತ ಕಾಯ್ತಾ ಇದ್ದೀನಿ.
ಪ್ರಶ್ನೆ ಕೇಳಿದ್ರೆ ನೋವಾಗತ್ತಾ ನಿಮಗೆ, ಅಥವಾ ಮದುವೆ ಆಗ್ತಿಲ್ಲ ಅಂತ ನೋವಾಗ್ತಿದ್ಯಾ? ನೋವಾಗ್ಲೇಬಾರ್ದು. That's a good question.
ನೀವು ಹಂಗೆ ಸರ್ಪ್ರೈಸ್ ಕೊಟ್ಬಿಡಿ.
ಹಾ.
ಇಲ್ಲಪ್ಪ, ನಾದ್ರೆ ಎಲ್ಲ ಹೇಳ್ಬಿಟ್ಟೆ ಆಗ್ತೀನಿ.
ಅಂಡ್ ಅದಾದ್ಮೇಲೆ ನಿಮ್ಮ ಒಂದು ಡೈಲಾಗ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
ನೀವು ದೀಪ, ನೀವು ನಾವಳಿ, ನೀವಿಬ್ರು ಸೇರಿದ್ರೆ ದೀಪಾವಳಿ.
ದೀಪ ದೀಪಾವಳಿ.
ಸೊ ಗೆಳೆಯನ ಬಾಳಲ್ಲಿ ದೀಪಾವಳಿ ಆಗ್ತಾ ಇದೆ, ಖುಷಿ.
ಚಿಟ್ಟೆ ಅವ್ರದ್ದು ಆಯ್ತಲ್ಲ ಸರ್? ಸರ್, ಯಾವಾಗ ಇಬ್ರು ಮೀಟ್ ಆಗೋದು ಸರ್, ನೀವು ಮತ್ತೆ ಚಿಟ್ಟೆ ಸರ್? ಸರ್
ನಂಗೆ ಸಿಕ್ಕಿಲ್ಲಪ್ಪ ಅವನು, ಅದೇ ಯಾಕೆ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ನನಗೆ ಇವಾಗ ಗೊತ್ತಾಯ್ತು ಯಾಕೆ ಸಿಗ್ತಾ ಇಲ್ಲ ಅಂತ. ಸಿಕ್ಕಿದಾಗ ವಿಚಾರಿಸ್ಕೋಬೇಕು. ಒಂದೊಂದು ಸಿನಿಮಾ ಒಂದೊಂದು ಥರ ಸಿನಿಮಾ ಕಂಟೆಂಟ್ ಮೇಲೇ ನಾವು ಎಲ್ಲವನ್ನು ಪ್ಲ್ಯಾನ್ ಮಾಡಬೇಕು. ಜಮಾಲಿಗುಡ್ಡ ನಾ ಹೇಳ್ದಂಗೆ ಒಂದು ಸಿಂಪಲ್ ಬ್ಯೂಟಿಫುಲ್ ಫಿಲ್ಮ್ ಅದು, ಒಂದು ಫೀಲ್ ಗುಡ್ ಫಿಲ್ಮ್. ಸೊ ಅದನ್ನು ಹಾಗೆ ಅಷ್ಟೇ ಸಿಂಪಲ್ ಆಗೇ ನಾವು ತೊಗೊಬಂದು ಆಡಿಯನ್ಸ್ ಮುಂದೆ ಇಡಬೇಕು. ಅದು ನಾವು ಅಂದರೆ ಹೆಂಗೆ ಹೇಳೋದು, ಈಗ ನಮ್ಮ ಕೆಲವೊಂದು ಸಿನಿಮಾಗಳಿರುತ್ತೆ, ಸುಮ್ಮನೆ ನೋಡಿದಾಗ ಒಂದೊಂದು ಸಣ್ಣ ಖುಷಿ, ಒಂದಿದು ಆ ಥರನೇ ಇರಬೇಕು. ಸೊ ಪ್ರಮೋಷನ್ನು ಕೂಡ ಅಷ್ಟೇ ಸಿಂಪಲ್ಲಾಗಿ ಸಿನಿಮಾ ಆಚೆ ಬಂದ ಮೇಲೆ I think ಅದರ ಕಂಟೆಂಟು ಇನ್ನೊಂದು ಆಡಿಯನ್ಸು ಅದು ಬೇರೆ ಥರ ಇನ್ನೊಂದು ಚೆನ್ನಾಗಿ ತೊಗೊಂಡೋಗುತ್ತೆ.
ಸರ್, ಇನ್ನೊಂದು ಎಕ್ಸ್ಪೆರಿಮೆಂಟಲ್ ಅಂದ್ರೆ ನಮ್ಮ ಮಟ್ಟಕ್ಕೆ ಒಂದು ಎಕ್ಸ್ಪೆರಿಮೆಂಟಲ್ ಅಂದ್ರೆ ಜನ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರ್ಬೋದು ಸರ್?
ಅಂದರೆ ಏನಾಗುತ್ತೆ ಅಂದರೆ, ಈಗ ನನಗೆ ಯೂಶ್ವಲಿ ಅಭಿಮಾನಿಗಳೆಲ್ಲ ಎಕ್ಸ್ಪೆಕ್ಟ್ ಮಾಡೋದು ಬೇರೆ ಥರನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಅದನ್ನು ಬಿಟ್ಟು ಒಂದು ಬೇರೆ ಥರದ ಸಿನಿಮಾ ಮಾಡಿದಾಗ, ಅದಕ್ಕೆ ಹೇಳಿದ್ದು ನನ್ನ ಮಟ್ಟಿಗೆ ಇದು ಒಂದು ಎಕ್ಸ್ಪೆರಿಮೆಂಟ್ ಅಂತ. ಅಂದರೆ ಈ ಟೈಮಲ್ಲಿ ಈಗ ಕಮರ್ಷಿಯಲ್ ಸಿನಿಮಾಗಳ ಮಧ್ಯ, ಅಂದರೆ ಇದು ಕಮರ್ಷಿಯಲ್ ಸಿನಿಮಾನೇ ಡೆಫಿನೆಟ್ಲಿ, ಬಟ್ ಒಂದು ಸಿಂಪಲ್ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಜಯನಗರ 4th block ಎಲ್ಲ ಮಾಡಿದ್ದು ಶಾರ್ಟ್ ಫಿಲ್ಮ್ ಎಲ್ಲ, ಅಥವಾ ಈಗ ನಮ್ಮ ರತ್ನದ ಪ್ರಪಂಚ ಬೇರೆ ಥರದ ಸಿನಿಮಾ, ಒಂದು ಸಿಂಪಲ್ ಫೀಲ್ ಗುಡ್ ಫಿಲ್ಮ್ ಅದು ಕೂಡ. ಸೊ ಹಾಗೆ ಇನ್ನೊಂದು ಆ ಥರದ್ದೊಂದು ಸಿಂಪಲ್ ಸಿನಿಮಾ
ಸರ್, ಮತ್ತೆ ಇನ್ನೊಂದು ಕಾಮಿಡಿ ಮತ್ತೆ ಫೀಲಿಂಗ್ಸ್ ಅಂದ್ರೆ ಇವಾಗ ನೀವು ರತ್ನನ್ ಪ್ರಪಂಚದಲ್ಲಿ ಆಗಿರ್ಬೋದು, ತುಂಬಾ ಫೀಲಿಂಗ್ಸ್ ಇರುತ್ತೆ. ಕಾಮಿಡಿ ಮತ್ತೆ ಮಾಸ್ ಎಲಿಮೆಂಟ್ಸ್ ಏನಾದ್ರು ಇರುತ್ತಾ ಈ ಸಿನಿಮಾದಲ್ಲಿ?
ಇದೇ ಇದೆ. ಅಂದರೆ ಒಳ್ಳೆ ಎಮೋಷನಲ್ ಸಿನಿಮಾ ಡೆಫಿನೆಟ್ಲಿ,
ಫೈಟ್ಸ್, ಲವ್ ಎಲ್ಲ ಇದೆ.
ಎಲ್ಲವೂ ಇದೆ.
ಸರ್, ಸಾಲು ಸಾಲು ಹೀರೋಗಳಾಗೆ ನೀವು ಸಿನಿಮಾ ಮಾಡ್ತಾ ಇದ್ದೀರಾ, ವಿಲನ್ ಮರ್ತು ಬಿಟ್ರ ಸರ್? ವಿಲನ್ ಆಗಿ ಮಾಡೋದು.
ಸಿನಿಮಾ ಒಳಗಿರ್ಬೋದು.
ಪುಷ್ಪ 2 ಮಾಡಬೇಕು.